Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋದೇನಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದಿಂದ ನಮ್ಮ ಮಹಿಳೆಯರಿಗೆ ಗ್ರಾಮೀಣದ, ಅದು ಎಸ್ಪೆಷಲಿ ಗ್ರಾಮೀಣದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ನೀಡಲು ಅವಕಾಶವನ್ನು ಕೊಟ್ಟಿದೆ. ಅದು ಸುಮಾರು ವರ್ಷಗಳಿಂದ ಉಚಿತ ಉಚಿತ ಹೊಲಿಗೆ ಯಂತ್ರನ ಆ, ಕೊಡ್ತಾ ಬಂದಿದ್ದಾರೆ. ಆದ್ರಿಂದ ಇನ್ನು ಸ್ವ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಇದು ಒಂದು ಹ್ಮ್, ಆ, ಇ- ಇದ್- ಇದೊಂದು ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ಬೇರೆಯವ್ರ ಮೇಲೆ, ಗಂಡನ ಮೇಲೆ ಡಿಪೆಂಡ್ ಆಗೋದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ಅವರು ಅವರು ಇಂಡಿಪೆಂಡೆಂಟ್ ಆಗಿ ಬೆಳೆಯೋದಕ್ಕೆ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ಬನ್ನಿ ನೋಡೋಣ, ಇದಕ್ಕೆಲ್ಲ ಏನೇನೆಲ್ಲ ದಾಖಲೆಗಳು ಬೇಕು, ಇದಕ್ಕೆಲ್ಲ ಯಾರ್ಯಾರೆಲ್ಲ ಅರ್ಹರು ಇದನ್ನ ಈ ಮಿಷಿನ್ನ ಪವರ್ ಪಡ್ಕೊಳ್ಳೋದಕ್ಕೆ ಅಂತ ನೋಡೋಣ. ಇದನ್ನ ಎಸ್ಪೆಷಲಿ ಪವರ್ ಮಿಷಿನ ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ಬನ್ನಿ, ಅದಕ್ಕೆಲ್ಲ ಏನೆಲ್ಲ ಇದಕ್ಕೆ ಮಾನದಂಡಗಳಾಗಲಿ, ಕೊನೆ ದಿನಾಂಕ ಏ- ಏನಿರುತ್ತೆ, ಯಾವ್ಯಾವ ಜಿಲ್ಲೆಗಳಿಗೆ ಅನ್ವಯಿಸುತ್ತೆ ಅಂತ ಬನ್ನಿ ತಿಳ್ಕೊಳ್ಳೋಣ. ಇದಕ್ಕೆ ಯಾವ ಯೋಜನೆ ಅಂತ ಹೇಳಿದ್ರೆ, ಇದು ಕರ್ನಾಟಕ ಇದು ಕರ್ನಾಟಕ ಇಲಾಖೆಯಲ್ಲಿ ಯಾವ ಇಲಾಖೆಯಿಂದ ನಮಗೆ ಇದು ಈ ಇದರಿಂದ ಕೊಡ್ತಾ ಇರೋದು ಅಂತ ಹೇಳಿದ್ರೆ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಕಡೆಯಿಂದ ಈ ಇದನ್ನ ಈ ಯೋಜನೆನ ಜಾರಿ ತಂದಿರೋದು, ಇವಾಗ ಕೊಡ್ತಿರೋದು. ಇದು ಎಸ್ಪೆಷಲಿ ಫಲಾನುಭವಿಗಳಂದ್ರೆ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಮಾತ್ರ ಇದು ಅನ್ವಯಿಸುತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ಅರ್ಹತೆ ಆ, ನೋಡ ನೋಡೋಣ ಬನ್ನಿ. ಅರ್ಹತೆ, ಅನರ್ಹ ಯಾರು, ಅರ್ಹ ಅರ್ಹರು ಯಾರು ಅಂತ ನೋಡೋಣ, ತಿಳ್ಕೊಳ್ಳೋಣ ಬನ್ನಿ. ಗ್ರಾಮೀಣ ಪ್ರದೇಶದ ಮಹಿಳೆಯರು ಮಾತ್ರ ಇದಕ್ಕೆ ಅರ್ಜಿ ಸಲ್ಲಿಸಬೇಕು. ಹಾಗೆ ಅಂಗನವಾಡಿ ಅಂಗ ಇದು ಸಾರಿ ಗೌರ್ಮೆಂಟ್ ಕೆಲಸ ಅಥವಾ ಅವರ ಅವಲಂಬಿತರು, ಅಂದ್ರೆ ಗೌರ್ಮೆಂಟ್ ಕೆಲಸ ಮತ್ತು ಅವ್ರ ಮನೇಲಿ ಯಾರು ಗೌರ್ಮೆಂಟ್ ಕೆಲಸದವ್ರ ಜೊತೆ ಇರ್ತಾರೆ, ಅವ್ರ ಫ್ಯಾಮಿಲಿ ಯಾರೋ ಒಬ್ರು ಗೌರ್ಮೆಂಟ್ ಕೆಲಸದಲ್ಲಾಗಿದ್ರೆ ಅವರು ಅನರ್ಹರಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದೇನಂದ್ರೆ, ಕಳೆದ ಮೂರು ವರ್ಷದಲ್ಲಿ ಜಿಲ್ಲಾ ಉದ್ಯಮ ಉದ್ಯಮ ಕಡೆಯಿಂದ ಅಲ್ಲಿ ಯೋಜನೆಯಲ್ಲಿ ಪಡೆದಂತಹ ಅಭಿವೃದ್ಧಿ ಅಂದ್ರೆ ಅಭಿರ ಅಭ್ಯರ್ಥಿಗಳು ಸಾರಿ ಅಭ್ಯರ್ಥಿಗಳು ಅಂದರೆ ನೀವು ಮೂರು ವರ್ಷದಿಂದ ಈ ಥರ ಸ್ಕೀಮ್ ಬಂದಾಗ ನೀವು ತೊಗೊಂಡಿರ್ತೀರ. ಆ ಮೂರು ವರ್ಷದೊಳಗೆ ನೀವು ತೊಗೊಂಡಿದ್ರೆ ಇದಕ್ಕೆ ಅರ್ಹರಾಗಿರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಮತ್ತು ಸ ಸರ್ಕಾರಿ ಸಂಸ್ಥೆಗಳಲ್ಲಿ ವರ್ಕ್ ಮಾ ಉದ್ಯೋಗದಲ್ಲಿರುವಂಥವ್ರು ಇದಕ್ಕೆ ಅರ್ಹರಾಗಿರೋದಿಲ್ಲ, ಇದನ್ನ ಅಪ್ಲೈ ಮಾಡೋದಕ್ಕೆ, ಈ ಮಿಷಿನ್ ತೊಗೊಳೋದಕ್ಕೆ ಅಂತಲೇ ಹೇಳ್ಬೋದು. ಇದು ಏನಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೆ ಒಂದು, ಅಂದರೆ ಈಗ ನನಗಂದ್ರೆ ನಾನು ಒಬ್ಬ ಒಂದೇ ಅರ್ಜಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರೋದು, ಎರಡು ಮೂರು ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಮತ್ತೇನಂದ್ರೆ ಒಬ್ಬರು ಒಂದು ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಅವಕಾಶವಿರುತ್ತೆ ಅರ್ಜಿ ಸಲ್ಲಿಸಲು. ಅದೇ ಇದಕ್ಕೆ ಏಜ್ ಬಂದು ಕನಿಷ್ಠ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿರಬೇಕು ಈ ಅರ್ಜಿಗೆ ಅಪ್ಲೈ ಮಾಡೋದಕ್ಕೆ. ಮಿನಿಮಮ್ ಇದಕ್ಕೆ ಎಂಟನೇ ತರಗತಿ, ನೀವು ಕ್ವಾಲಿಫಿಕೇಷನ್ ಮಿನಿಮಮ್ ಎಂಟನೇ ತರಗತಿ ಓದಿರ್ಬೇಕಂತ ಇದೆ. ಬಟ್ ಏನಂತ ಹೇಳಿದ್ರೆ, ನೀವು ಆ ಜಿಲ್ಲೆಗಳಲ್ಲಿ ಬಂದು ಆ ಜಿಲ್ಲೆ ನಿಮ್ಮ ನೀವು ಯಾವ ಜಿಲ್ಲೆಗಳಲ್ಲಿದ್ದೀರಾ ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಅಗತ್ಯವಿರೋ ಅರ್ಹತೆ ಏನಾದರೂ ಅಲ್ಲಿ ಕೊಟ್ಟಿರ್ತಾರೆ. ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟು, ಏನು ಕೊನೆ ದಿನಾಂಕ, ಅಲ್ಲಿ ಎಷ್ಟು ಕ್ವಾಲಿಫಿಕೇಷನ್ ಇರಬೇಕು ಅಂದ್ರೆ, ಅಲ್ಲಿ ಏನು ಕ್ವಾಲಿಫಿಕೇಷನ್ ಇಲ್ಲ ಅಂತ ಹೇಳಿದ್ರೆ, ನೀವು ಓದಿಲ್ಲದೆ ಇದ್ರೂ ಪರವಾಗಿಲ್ಲ, ಅಲ್ಲಿದ್ದರೆ ಮಾತ್ರ ಆ ಕ್ವಾಲಿಫಿಕೇಷನ್ ತೊಗೊಳುತ್ತೆ. ಇಲ್ಲಾಂದರೆ ಕ್ವಾಲಿಫಿಕೇಷನ್ ಇಲ್ಲದೆ ಇದ್ರೂ ಸಹ ನೀವು ಅಪ್ಲೈ ಮಾಡ್ಬೋದು ಅಂತಲೇ ಹೇಳ್ಬೋದು. ಬನ್ನಿ, ಇದಕ್ಕೆ ಏನೇನೆಲ್ಲ ದಾಖಲೆಗಳು ಬೇಕು ಅಂತ ನೋಡೋಣ. ಇದಕ್ಕೆ ಹುಟ್ಟಿದ ನೀವು ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ದು S L C marks card, ಅಂದರೆ ಅದ್ರದ್ದು ದಾಖಲೆ ಒಂದಿಗೆ S L C marks card ಇರಬೇಕು, ಅಥವಾ ಇಲ್ಲಾಂದರೆ ಟ್ರಾನ್ಸ್ಫರ್ ಸರ್ಟಿಫಿಕೇಟು.
ಅಂದರೆ ಟ್ರಾನ್ಸ್ಫರ್ ಟಿ ಸಿ ಇರುತ್ತಲ್ವ, ಅದಿರ್ಬ ಅದಿರಬೇಕು. ನಿಮ್ಮದು ಶೈಕ್ಷಣಿಕ ಅರ್ಹತೆ ಏನಾದರೂ ಕೇಳಿದ್ರೆ, ನಿಮಗೆ ಮಿನಿಮಮ್ ಇಷ್ಟು ಕ್ವಾಲಿಫಿಕೇಷನ್ ಇರಬೇಕು ಅಂತ ಹೇಳಿದ್ರೆ, ಅದು ಶೈಕ್ಷಣಿಕ ಅರ್ಹತೆ ಏನಿದ್ದೀರಾ ಅದನ್ನು ಅದ್ರದ್ದು ಪ್ರೂಫ್ ಕೊಡಬೇಕು. ಹಾಗೆ ನಿಮ್ಮದು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟು, ಜಾತಿ ಜಾತಿ ಪ್ರಮಾಣ, ಜಾತಿ ಆದಾಯ ಪ್ರಮಾಣ ಪತ್ರ ಬರುತ್ತೆ, ಆದಾಯ ಪ್ರಮಾಣ ಪತ್ರ, ಇವೆರಡು ಜಾ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ರೇಷನ್ ಕಾರ್ಡ್ ಇರಬೇಕು. ಹಾಗೆ ಬಂದರೆ ನಿಮ್ಮದು ಒಂದು ಯಾರು ಅಪ್ಲೈ ಮಾಡ್ತೀರಾ ಅವ್ರದ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನೀವು ಟೈಲರ್ಸ್ ವೃತ್ತಿಗೆ ಸಂಬಂಧಪಟ್ಟಂತ ಅಲ್ಲಿ ಏನಾದರೂ ನೀವು ಇದಕ್ಕೆ ಟ್ರೈನಿಂಗ್ ಏನಾದರೂ ತೊಗೊಂಡಿರ್ತೀರಲ್ವಾ, ಟ್ರೈನಿಂಗ್ ತೊಗೊಂಡಿರ್ತೀರ. ಹಾಗೆ ಗ್ರಾಮ ಪಂಚಾಯತಿ ಇಲ್ಲ ತಾಲೂಕು ಕೈಗಾರಿಕಾ ವಿಸ್ತರಣಾಧಿಕಾರಿ ಕಡೆಯಿಂದ ವಾಸ ದೃಢೀಕರಣ ಪತ್ರ ಅಂತ ನೀವು ಅಲ್ಲಿ ತೊಗೊಳ್ಬೇಕಾಗತ್ತೆ. ನೀವು ಅಲ್ಲಿ ಹೋಗಿ ಕೇಳಿದ್ರೆ ಅಲ್ಲಿ ಅವರು ಬರೆದು ಕೊಡ್ತಾರೆ. ಹಾಗೆ ಹಾಗೇನಾದರೂ ನೀವು ಅಂಗವಿಕಲರಾಗಿದ್ದರೆ ಅದ್ರದ್ದು ಅಂಗವಿಕಲದ ಏನಾದರೂ ಸರ್ಟಿಫಿಕೇಟ್ ಇದ್ದರೆ ನೀವು ಅದನ್ನು ಸಲ್ಲಿಸಬೇಕಾಗತ್ತೆ. ಇಷ್ಟು ನೀವು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ನೀವು ಈ ಅರ್ಹತೆಗಳಾಗಲಿ ದಾಖಲೆ ದಾಖಲೆಗಳಾಗಲಿ ಇಷ್ಟು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಇಲ್ಲಿ ಎಲ್ಲೆಲ್ಲೆಲ್ಲ ಖಾಲಿ ಇದೆ ಅಂತ ಹೇಳಿದ್ರೆ, ಜಿಲ್ಲೆ ವೈಸ್ ಬಂದು ಇಲ್ಲಿ ಆಲ್ರೆಡಿ ತುಂಬ ಜಿಲ್ಲೆಗಳು ಆಲೇ ಎಂಡ್ ಡೇಟ್ ಮುಗ್ದೋಗ್ಬಿಟ್ಟಿದೆ. ಬಟ್ ಇವಾಗ ಸದ್ಯಕ್ಕಿರೋದು ಯಾವ್ಯಾವ ಜಿಲ್ಲೆ ಅಂತ ಹೇಳಿದ್ರೆ, ಕೋಲಾರ ಮತ್ತು ಧಾರವಾಡ ಎರಡು ಜಿಲ್ಲೆಗಳಲ್ಲಿ ನಿಮಗೆ ಪೋಸ್ಟ್ ಈ ಥರ ಖಾಲಿ ಇದೆ. ಅಲ್ಲಿ ಕೋಲಾರ ಬಂದು ನಿಮಗೆ ಸಿ ಎಂಡ್ ಡೇಟು ಕೊನೆ ದಿನಾಂಕ ಬಂದು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಇದೆ. ಬಟ್ ಧಾರವಾಡಲ್ಲಿ ಮಾತ್ರ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು, ನಿಮಗೆ ಜನವರಿ ನೆಕ್ಸ್ಟ್ ಇಯರ್ ಜನವರಿ ಆರರವರೆಗೂ ನಿಮಗೆ ಇದು ಎಂಡ್ ಕೊನೆ ದಿನಾಂಕ ಇದೆ. ಬಟ್ ಕೋಲಾರದಲ್ಲಿ ಮಾತ್ರ ಈ ಇವ ಈ ತಿಂಗಳು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕೆ ಲಾಸ್ಟ್ ಡೇಟ್ ಇದೆ. ಯಾರ್ಯಾರೆಲ್ಲ ಅಪ್ಲೈ ಮಾಡಬೇಕಾಗಿದ್ರೆ ಬೇಗ ಅಪ್ಲೈ ಮಾಡಿ, ಅರ್ಜಿ ಅಪ್ಲೈ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಮತ್ತು ನೀವು ಏನಂತ ಹೇಳಿದ್ರೆ, ನೀವು ಅಪ್ಲೈ ಮಾ ಅಂದರೆ ನಿಮ್ಮ ಹತ್ತಿರದ ಸೈಬರ್ಗೆ ಹೋಗಿ ನಾವು ಈ ಥರ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಅಲ್ಲಿ ನಿಮಗೆ ಜಿಲ್ಲೆ ವೈಸ್ ಬಂದು ಯಾವ್ಯಾವ ಜಿಲ್ಲೆಯಲ್ಲಿ ನಿಮಗೆ ಖಾಲಿದೆ ಅಲ್ಲಿ ಹೋಗಿ ಅಪ್ಲೈ ಮಾಡಿದ್ರೆ ನಿಮ್ಗೆ ಅಪ್ಲೈ ಮಾಡಿಕೊಡ್ತಾರೆ. ಮತ್ತು ಇವಾಗ ಇದನ್ನು ಹೇಗೆ ಆಯ್ಕೆ ಮಾಡ್ಕೊಳ್ತಾರೆ ಅಂತ ನೋಡೋದಾದರೆ ಬನ್ನಿ ನೀವು ನೋಡೋಣ. ಸ್ಲಾಟ್ಗಳ ಸಂಖ್ಯೆ ಏನಾದರೂ ಅರ್ಜಿದಾರರು ನೀವು ಆನ್ಲೈನಲ್ಲಿ ಅಪ್ಲೈ ಅಪ್ಲೈ ಮಾಡಿರ್ತೀರಾ, ಅದರಲ್ಲಿ ಏನಾದರೂ ಬಂದೇ ಅಂದರೆ ಅದರಲ್ಲಿ ಏನಾದರೂ ಒದಗಿಸಿ ಮಾ ಆಯ್ಕೆ ಆಧಾರದ ಮೇಲೆ ಅಂದರೆ ಅಲ್ಲಿ ನೋಡ್ತಾರೆ, ನಿಮಗೆ ಇಷ್ಟು ಸ್ಲಾಟ್ ಅಂತ ಇರುತ್ತೆ, ಅಷ್ಟು ಸ್ಲಾಟಲ್ಲಿ ಅಷ್ಟೇ ಖಾಲಿ ಇದ್ರೆ, ಅಷ್ಟು ಒಳಗಡೆ ಇದ್ದರೆ ನಿಮ್ಗೆ ಎಷ್ಟು ಜನ ಅಪ್ಲೈ ಮಾಡ್ತೀರಾ ಅಷ್ಟು ಜನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಬಟ್ ಏನಾದರೂ ನೀವು ಜಾಸ್ತಿ ಏನಾದರೂ ಈ ಥರ ಇದ್ದಾಗ ಅವ್ರದ್ದು ಅದೇ ಮಾಹಿತಿ, ಅವ್ರದ್ದು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಅದೆಲ್ಲ ನೋಡಿಕೊಂಡು ಅದ್ರ ಪ್ರಕಾರ ನಿಮಗೆ ಆಯ್ಕೆ ಮಾಡ್ಕೊಳ್ತಾರೆ. ಹಾಗೆ ಅರ್ಜಿ ಸ ಇಮ್ಮ ಇನ್ನೊಂದೇನಂತ ಹೇಳಿದ್ರೆ, ನಾವು ಆಫ್ಲೈನು ಇವಾಗ ಅಲ್ಲೇ ಅರ್ಜಿ ಕೊಡೋರು ಇರ್ತಾರಲ್ವ, ಅರ್ಜಿ ಈಗ ಹತ್ರದಲ್ಲಿದ್ದರೆ ಅರ್ಜಿ ಅಲ್ಲೇ ಹೋಗಿ ಸಲ್ಲಿಸ್ತಾರೆ. ಆ ಥರ ಏನಾದರೂ ಮಾಡಿದಾಗ ಅಂಥವ್ರದ್ದು ಸಹ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅದು ಹೇಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಅವರು ಇಷ್ಟು ಜನಕ್ಕೆ ಕೊಡಬೇಕು ಅಂತ ಒಂದು ಇದು ಮಾಡ್ಕೊಂಡಿರ್ತಾರೆ. ಅಷ್ಟು ಜನರ ಅಷ್ಟು ಜನಕ್ಕೆ ಅಷ್ಟು ಜನದಲ್ಲಿ ಏನಾದರೂ ಕಡಿಮೆ ಜನ ಅಪ್ಲೈ ಮಾಡಿದ್ರೆ ಅಷ್ಟು ಜನಕ್ಕೂ ಕೊಡ್ತಾರೆ. ಬಟ್ ಅದಕ್ಕಿಂತ ಏನಾದರೂ ನೀವು ಜಾಸ್ತಿ ಜನ ಅಪ್ಲೈ ಮಾಡ್ತು ಅಂದರೆ ಅವ್ರು ಏನು ಮಾಡ್ತಾರೆ, ಅದಕ್ಕಿಂತ ಲಭ್ಯ ಇವಾಗ ಲಭ್ಯ ಇರೋದ್ರೆ ಒಂದಿಷ್ಟು ಸ್ಲಾಟ್, ನಾವು ಒಂದು ಐದು ಸ್ಲಾಟ್ ಅಂತ ಇರುತ್ತೆ, ಐದು ಸ್ಲಾಟಲ್ಲಿ ನಿಮ್ಗೆ ಹತ್ತು ಜನ ಅಪ್ಲೈ ಮಾ ಅಪ್ಲೈ ಮಾಡಿದ್ರೆ ಅದರಲ್ಲಿ ಹತ್ತು ಜನಕ್ಕೂ ಕೊಡೋಕ್ಕಾಗೋದಿಲ್ಲ. ಐದರೊಳಗಡೆ ಕೊ ಐದು ಜನ ಅಪ್ಲೈ ಮಾಡಿದ್ರೆ ಐದು ಜನಕ್ಕೂ ಕೊಟ್ಬಿಡ್ತಾರೆ. ಬಟ್ ಹತ್ತು ಜನ ಅಪ್ಲೈ ಮಾಡಿದಾಗ ಏನಂತ ಹೇಳಿದ್ರೆ ಲಾಟ್ರಿ ಎತ್ತುವ ಮೂಲಕ ಇದಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಆದ್ದರಿಂದ ಹೀಗೆ ಆಯ್ಕೆ ಮಾಡ್ಕೊಳ್ತಾರೆ. ನಿಮ್ಮ ನಿಮ್ಮ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ನಾನು ಟ್ರೈನಿಂಗ್ ಮಾಡಿದ್ದೀನಪ್ಪ, ನಾನೊಂದು ಬ ನಾನು ಸ್ಟಿಚಿಂಗ್ ಮಾಡೋದು ಕಲ್ತಿದ್ದೀನಿ, ಟೈಲರಿಂಗ್ ಕಲ್ತಿದ್ದೀನಿ ಅಂತ ಅನ್ನೋರು ಆಗಿದ್ದರೆ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಬಟ್ ಇದರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಇದರಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ, ಎಷ್ಟೋ ಜನ ಮಹಿಳೆಯರಿಗೆ ಎಲ್ಪ್ ಎಲ್ಪ್ ಆಗಿದೆ. ಅವರು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ನೀವು ಕಲ್ತಿದ್ರೆ ನಿಮಗೂ ಕೂಡ ಎಲ್ಪ್ ಆಗುತ್ತೆ. ಇದನ್ನು ಈ ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಸಹ ಈ ಇದನ್ನು ಅರ್ಜಿ ಅರ್ಜಿ ಆನ್ಲೈನ್ ಅಪ್ಲೈ ಮಾಡಿ, ಸಿಗುತ್ತೋ ಬಿಡುತ್ತೋ ನಿಮ್ಮ ಅದೃಷ್ಟ ಇದ್ದರೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಈ ವಿಡಿಯೋ ನಿಮಗೆ ಏನನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದ್ರು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ thank you, thank you for watching.